ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ಇವತ್ತು ಅಕ್ಟೋಬರ್ 4ನೇ ತಾರೀಕು, ಅಂದರೆ ದರ್ಶನ್ ರವರ ಒಂದು ಬೇಲ್ ವಿಚಾರಣೆ ಕೋರ್ಟಲ್ಲಿ ವಾದ ವಿವಾದಗಳ ನಡೆದು ಅವರು ಬೇಗ ನಮ್ಮ ಈ ಕನ್ನಡದ ಮಣ್ಣಲ್ಲಿ, ಈ ಕನ್ನಡ ಕರ್ನಾಟಕದ ಒಂದು ರಿಲೀಸ್ ಆದ ತಕ್ಷಣ ಈ ಭೂಮಿಗೆ ನಮಸ್ಕಾರ ಮಾಡಿ ಅವರು ತಾವು ಹೊಸ ಮನುಷ್ಯರಾಗಿ ಮುಂದಕ್ಕೆ ಒಳ್ಳೊಳ್ಳೆ ಚಿತ್ರಗಳನ್ನು ಮಾಡಿ, ಮತ್ತು ಅವರು ಈಗ ಬಹಳ ಆಘಾತದಲ್ಲಿದ್ದಾರೆ, ಭಾಳ ನೊಂದಲ್ಲಿದ್ದಾರೆ, ಕೊರಗೋಗಿದ್ದಾರೆ, ಸೊರಗೋಗಿದ್ದಾರೆ. ಹಾಗಾಗಿ ಅವರು ಅರೆಸ್ಟ್ ಮಾಡಿದ ನಂತರ ಅವರು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡಲಿ ಅಂತ ಆ ತಾಯಿ ನಾಡ ದೇವತೆ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ಕೋತಾ ನಾನು ನಿಮ್ಮ ಜೊತೆ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸ್ನೇಹಿತರೆ, ಸೆಪ್ಟೆಂಬರ್ 23ನೇ ತಾರೀಕು ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಅಂತಕ್ಕಂತಹ ಮೂರು ಆರೋಪಿಗಳು ಈ ರೇಣುಕಾಸ್ವಾಮಿಯ ಕೊಲೆ ಆ ಪ್ರಕರಣದಲ್ಲಿ ಮೂರು ಜನ ಆರೋಪಿಗಳು ಸೆಪ್ಟೆಂಬರ್ 23ನೇ ತಾರೀಕಲ್ಲೇ ರಿಲೀಸ್ ಆಗಿದೆ. ಅವ್ರಿಗೆ ಬೇಲ್ ಕೊಡ್ತಕ್ಕಂತಹ ಒಂದು ಶ್ಯೂರಿಟಿ ಕೊಡ್ತಕ್ಕಂತಹ ವ್ಯಕ್ತಿಗಳು ಇದುವರೆಗೂ ಸಿಕ್ಕಿಲ್ಲ. ಮೊನ್ನೆ ಮೊನ್ನೆ ಕೂಡ ಅವರು ರಿಲೀಸ್ ಆಯಿತು, ಬೇಗ ಬಂದರು, ತುಮಕೂರು ಜೈಲಲ್ಲಿ ಬೇಗ ಬಂದರು. ಹಾಗಾಗಿ ಆ ತುಮಕೂರು ಜೈಲಿಂದ ಬೇಗ ಬಂದಾಗ ಅವರಿಗೆ ಅವ್ರು ಹೇಳ್ತಕ್ಕಂತಹ, ಮೀಡಿಯಾದವ್ರಿಗೆ ಹೇಳ್ತಕ್ಕಂತಹ ಒಂದೇ ಒಂದು ಮಾಹಿತಿ ಏನಪ್ಪ ಅಂತಂದರೆ, ನಮಗೆ ದರ್ಶನ್ ಕಡೆಯವರಿಂದ ನಮಗೆ ಯಾವುದೇ ರೀತಿ ಸಹಾಯ ಇಲ್ಲ ಮತ್ತು ನಮ್ಮ ತಂದೆ ತಾಯಿಗಳು ನೋಡಿ, ಯಾವುದೇ ಅಕ್ಕ ಆಗಲಿ, ತಂಗಿ ಆಗಲಿ, ಬಂಧು ಆಗಲಿ, ಬರೀ ಹೆಸರಿಗೆ ಮಾತ್ರ. ನಾವು ಕೆಳಗಡೆ ಬಿದ್ದಾಗ ನಮ್ಮನ್ನು ಮೇಲೆ ಎತ್ತಿರ್ತಕ್ಕಂಥವ್ರು ನಮ್ಮ ಕುಟುಂಬದವರು. ನಮ್ಮ ಅಕ್ಕ ತಂಗಿರು ಆಗಲ್ಲ, ನಮ್ಮ ಅಣ್ಣ ತಂಗಿರು ಆಗಲ್ಲ, ನಮ್ಮ ಬಂಧು ಬಾಂಧವರಾಗಲ್ಲ. ನಮ್ಮನ್ನು ಮೇಲೆ ಎತ್ತಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಅವರೇ ನಮ್ಮ ತಂದೆ ತಾಯಿ ಅಂತ ಹೇಳಿದ್ರು. ಹಾಗಾಗಿ ಅವರು ಬೇಲ್ ಕೊಟ್ಟು 2 ಲಕ್ಷ ರೂಪಾಯಿ ಬಾಂಡನ್ನು ಕೊಟ್ಟು, ಅವರು ಶ್ಯೂರಿಟಿ ಕೊಟ್ಟು ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತು ಅವ್ರು ಹೊರಗಡೆನ ಬಂದಾಯಿತು. ಬಂದಂಥ ಸಂದರ್ಭದಲ್ಲಿ ಅವರಿಗೆ ಮುಂದಿನ ಭವಿಷ್ಯಕ್ಕಾಗಿ ಅವರು ಏನಾದರೂ ಒಂದು ಕೆಲಸಕ್ಕೆ ಹೋದಾಗ, ಒಂದು ಎಲ್ಲರ ಮದುವೆ ಸಮಾರಂಭಕ್ಕೆ ಹೋದಾಗ, ಎಲ್ಲರ ದೇವಸ್ಥಾನಕ್ಕೆ ಹೋದಾಗ ಅವರ ಮುಖವನ್ನು ಪದೇ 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 ಮೀಡಿಯಾದಲ್ಲಿ ತೋರಿಸ್ತಾ ತೋರಿಸ್ತಾ ಇರೋದ್ರಿಂದ ಜನರಿಗೆ ಏನು ಆಗುತ್ತೆ, ಓ ಇವರು ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಭಾಗಿಯಾದಂತಹ ಕೇಶವಮೂರ್ತಿ ಅಲ್ವಾ, ಇವರು ಕಾರ್ತಿಕ್ ಅಲ್ವಾ, ಇವರು ನಿಖಿಲ್ ಅಲ್ವಾ ಅಂದ್ಬಿಟ್ಟು ಅವ್ರನ್ನ ಮುಖವನ್ನು ಐಡೆಂಟಿಫೈ ಮಾಡಿ ಅವರ ಒಂದು ಭವಿಷ್ಯ ಏನಿದೆ, ಅವರ ಉಜ್ವಲವಾದಂಥ ಭವಿಷ್ಯ ಏನಿದೆ, ಅವರ ಭವಿಷ್ಯ ಹಾಳಾಗತ್ತೆ. ಹಾಗಾಗಿ ಇನ್ನು ಮುಂದಕ್ಕಾದರೂ ಈ ದುಷ್ಟರು ದುರುಳರ ಈ ಒಂದು ಸಹವಾಸವನ್ನು ಬಿಟ್ಟು ನೋಡಿ, ಹಣದಾಸೆಗೆ ಅವ್ರು ಕೊಲೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಹಣದಾಸೆಗೆ ಹೋಗಿ ಪಾಪ ಮೂರು ಜನ ಬಲುಪುಷಿಯಾಗಿ ಇವತ್ತು ಎಷ್ಟು 3 ತಿಂಗಳ ಮೇಲಿನ ನಂತರದಲ್ಲಿ ಇವತ್ತು ಶಿಕ್ಷೆನ ಅನುಭವಿಸಿ ಪಾಪ ತುಮಕೂರು ಜೈಲಿಂದ ಹೊರಗಡೆ ಬಂದರು. ಈಗ ಅವರ ಮನಸ್ಥಿತಿ ಹೇಗಿದೆ, ಅವರ ಜೀವನದ ಒಂದು ಎಷ್ಟು ಕಷ್ಟಕರವಾಗಿದೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಅರ್ಥಕೊಂಡಿದ್ದೀವಿ. ಹಾಗಾಗಿ ನೋಡಿ, ದರ್ಶನ್ ಅಭಿಮಾನಿಗಳು ಪಾಪ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಹಾಕಿದ್ರು ಕೂಡ ಅವರು 3 ಜನನ ರಿಲೀಸ್ ಮಾಡ್ಕೊಂಡು ಅವರು ಶೂರಿಟಿ ಕೊಟ್ಟು ಬೇಲ್ ಕೊಟ್ಟು, ಬೇಲೇನ ಆಗಿದೆ, ಶೂರಿಟಿ ಕೊಟ್ಟು ಬಿಡ್ಸ್ಕೊ ಬರ್ಬೋದಾಗಿತ್ತಲ್ಲ, ಯಾಕೆ ಬರ್ಲಿಲ್ಲ? ಬರೀ ದರ್ಶನ್ ಯಾರಿಗೋಸ್ಕರ ಅವ್ರು 3 ಜನ ಜೈಲಿಗೆ ಹೋದದ್ದು? ದರ್ಶನ್ ಅವ್ರಿಗೋಸ್ಕರ ತಾನೇ ಹೋದದ್ದು. ದರ್ಶನ್ ಅವ್ರಿಗೋಸ್ಕರ ನಮ್ಮ ಬಾಸು ನಮ್ಮ ಬಾಸು ಅಂದ್ಬಿಟ್ಟು ತಲೆ ಮೇಲೆ ಕುಂಸ್ಕೊಂಡು ಮೆರೆಸ್ತದಕ್ಕೆ ಪಾಪ ಆ ಬಡಪಾಯಿಗಳು 3 ಜನ ಬಡಪಾಯಿಗಳು ಇವತ್ತು ಏನೂ ಇಲ್ಲದೆ ಪಾಪ ಮಾಡಿಲ್ದಿರದ ತಪ್ಪನ್ನ ಒಪ್ಕೊಂಡು ಪಾಪ ಅವರು ದುಡ್ಡನ್ನ ಹೋದ್ರಲ್ಲ, ಇದೆಷ್ಟು ಸರಿ? ಆ ವಿಜಯಲಕ್ಷ್ಮಿ ಅವರು ಏನಾದರೂ ಸ್ವಲ್ಪ ಬಡಪಾಯಿಗಳು ಸ್ವಲ್ಪ ಕನಿಕರ ತೋರಿಸ್ಬೋದಾಗಿತ್ತಲ್ಲ, ತೋರಿಸ್ಲಿಲ್ಲ. ಅದಕ್ಕೆ ಹೇಳೋದು ಸ್ನೇಹಿತರೆ, ನಮ್ಮ ಕಷ್ಟ ಕಾಲದಲ್ಲಿ ಯಾವ ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ತಂಗಿಯೂ ಇಲ್ಲ, ಬಂಧುವೂ ಇಲ್ಲ, ಬಳಗ ಇಲ್ಲ. ಆದರೆ ನಮ್ಗೆ ಆಗ್ತಕ್ಕಂಥವ್ರು ಒಂದು ಹೆಂಡತಿ, ಇನ್ನೊಂದು ತಂದೆ ತಾಯಿಗಳು. ಹಾಗಾಗಿ ಈ ಒಂದು ನಾ ಏನು ಹೇಳಿದ್ದೀನಿ ಪ್ರಶ್ನೆ ಹೇಳ್ಬಿಟ್ಟಿದ್ದೀರಿ, ಈ ಥರ ಏನೋ ಸಣ್ಣ ಪುಟ್ಟ ಲೋಪದೋಷಗಳು ದಯವಿಟ್ಟು ಕ್ಷಮೆ ಇರಲಿ ಅಂತ. ಹಾಗಾಗಿ ಯಾರನ್ನೂ ನಂಬೇಡಿ ಸ್ನೇಹಿತರೆ. ಕಷ್ಟ ಕಾಲದಲ್ಲಿ ಯಾರೂ ನಮ್ಮ ಜೊತೆ ಬರಲ್ಲ. ನಮ್ಮ ಜೊತೆ ಬರ್ತಕ್ಕಂಥವ್ರು ನಮ್ಮ ಹೆಂಡತಿ, ನಮ್ಮ ತಂದೆ ತಾಯಿಗಳು ಇಬ್ಬರೇ ಬರೋದು. ನಾವು ಕೆಳಗಡೆ ಬಿದ್ದರೆ ನಮ್ಮ ಮೇಲೆ ಎತ್ತಾರೋ ಅವರೇ. ನೀವು ನಮ್ಮ ಸ್ನೇಹಿತ ಆಗ್ಬೋದು, ಅವ್ರಾಗ್ಬೋದು, ಇವ್ರಾಗ್ಬೋದು, ಯಾರೂ ಆಗಲ್ಲ.
ಕುಡಿಯೋದ್ಕ ತಿನ್ನೋದ್ಕ ತಿನ್ನೋದ್ಕ ಜಗಳ ಮಾಡೋದ್ಕ
ನೋಡಿ, ಕುಡಿಯೋ ಹೊತ್ಕ ತಿನ್ನೋ ಹೊತ್ಕ, ಕುಡಿಯೋ ಹೊತ್ಕ ತಿನ್ನೋ ಹೊತ್ಕ ನಾವು ಚೆನ್ನಾಗಿದ್ದಾಗ ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ದಾಗ ಮಾತ್ರ ನಮ್ಮ ಬೆನ್ನ ಹಿಂದೆ 4-6 ಜನ 5-6 ಜನ ನಮ್ಮ ಜೊತೆಲಿ ಇರ್ತಾರೆ.
ಹಂಗಲ್ಲ. ನಾಲ್ಕು ಜನಕ್ಕೆ ಹೊಡಿಬೇಕಾದ್ರೆ ಮಾತ್ರ ಅನ್ಮ. ನಾಲ್ಕು ಜನಕ್ಕೆ ಹೊಡಿಬೇಕಾದ್ರೆ ಮಾತ್ರ.
ಹಾಗಾಗಿ ನಮ್ಮ ಸರಸ್ವತಮ್ಮನವರು ಕೂಡ ಇಲ್ಲಿ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಹಾಗಾಗಿ
ನಾಲ್ಕು ಜನಕ್ಕೆ ಹೊಡಿಬೇಕಾದ್ರೆ,
ನೋಡಿ, ಹಾಗಾಗಿ ಇಷ್ಟು ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಇನ್ನು ಮುಂದಕ್ಕೆ ನಮ್ಮ ಸರ್ಸಕ್ನವರು ಮಾತಾಡ್ತಾರೆ, ಇರಲಿ.
ನಾಲ್ಕು ಜನಕ್ಕೆ ಹೊಡೆಯೋದ್ಕ ಬಡಿಯೋದ್ಕ ಮಾತ್ರ ಫ್ರೆಂಡ್ಗಳು. ಸುಮ್ಮನೆ ಮಾತಾಡಲ್ಲ ನಾನು.